ವಿಶ್ವವಿದ್ಯಾಲಯದಲ್ಲಿ ಬಿ ಎಡ್ ಮತ್ತು ಎಮ್ ಎಡ್ ವಿಭಾಗಗಳನ್ನು ಕೂಡ ಹೊಂದಿದ್ದು, ಬಿ ಎಡ್ ತರಗತಿಗಳು ಇದೇ ಕಟ್ಟಡದಲ್ಲಿ ನಡೆಯುತ್ತವೆ. ಅದೇ ರೀತಿಯಾಗಿ ಮುಂದೆ ಫಿಸಿಕ್ಸ್ ವಿಭಾಗವನ್ನು ಕೂಡ ಕಾಣುತ್ತೇವೆ. ಇದೇ ಕಟ್ಟಡದಲ್ಲಿ ಫಿಸಿಕ್ಸ್ ತರಗತಿಗಳು ನಡೆಯುತ್ತವೆ. ಈ ಕಟ್ಟಡವು ಕೂಡ ತುಂಬ ಸುಂದರ ಮತ್ತು ವಿಶಾಲವಾಗಿರುವುದು ಕಂಡುಬರುತ್ತದೆ. ಹಾಗೆ ಮುನ್ನಡೆಯುತ್ತಾ ಹೋದ ಹಾಗೆ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗವನ್ನು ಕಾಣುತ್ತೇವೆ. ಈ ವಿಭಾಗದಲ್ಲಿಯೂ ಕೂಡ ಅತ್ಯಾಧುನಿಕ ತಂತ್ರಾಂಶಗಳನ್ನು ಬಳಸಿರುವುದು ಕಂಡುಬರುತ್ತದೆ. ಹಾಗೆಯೇ ಮುಂದೆ ಹೋದಾಗ ಆಹಾರ ಮತ್ತು ವಾಣಿಜ್ಯ ವಿಭಾಗ ಕಂಡುಬರುತ್ತದೆ. ನಂತರ ಬಸ್ ನಿಲ್ದಾಣದ ಸುತ್ತಮುತ್ತ ಹಲವು ಹಾಸ್ಟೆಲ್ಗಳಿರುವುದನ್ನು ಕಾಣುತ್ತೇವೆ. ಇಲ್ಲಿ ಕಾಣುತ್ತಿರುವ ಮಹಿಳಾ ಹಾಸ್ಟೆಲ್, ಒನಕೆ ಓಬವ್ವ ಹಾಸ್ಟೆಲ್ ಇದೆ. ವಿಶ್ವವಿದ್ಯಾಲಯದ ಆವರಣದಲ್ಲಿ ಸುಮಾರು ಆರು ಹಾಸ್ಟೆಲ್ಗಳನ್ನು ಕಾಣುತ್ತೇವೆ. ಈ ಹಾಸ್ಟೆಲ್ಗಳು ಸುವ್ಯವಸ್ಥಿತವಾಗಿದ್ದು, ಜೊತೆಗೆ ಸೆಕ್ಯುರಿಟಿಯೂ ಕೂಡ ತುಂಬ ಚೆನ್ನಾಗಿರುವುದು ಕಂಡುಬರುತ್ತದೆ.